Mobile, mobile, mobile.
ಸ್ವಲ್ಪ
ಮೇಡಮ್, ಹಿಂದ್ ಬರ್ರಿ, ಹಿಂದ್ ಬರ್ರಿ ಸ್ವಲ್ಪ. ಸರ್, ಬರ್ರಿ.
ಹಿಂಗೆ ಮಾನಿಟರ್ ತೆಗಿ. ಕೊಡ್ರ, ಅವ್ರು ತೆಗಿತಾರ. ಜಯವಾಗ್ಲಿ. ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ. ಜಯವಾಗ್ಲಿ.
ಸಂವಿಧಾನ ಮುಟ್ಟಿದ ಮೇಲೆ 65 ವರ್ಷದ ಒಳಗಡೆ ನಮ್ಮ ಸಮುದಾಯದ ವಿಚಾರಗಳೇನಿದು ಅಂತ ಬೆಳಕಿಗೆ ತರುವಂತ ವ್ಯವಸ್ಥೆನೂ ಕೂಡ ಆಗಲಿಲ್ಲ. 2014ರಲ್ಲಿ ನರೇಂದ್ರ ಮೋದಿ ಅವರು ಏನು ಪದಗ್ರಹಣ ಮಾಡಿದ್ರು, ಆ ಪದಗ್ರಹಣ ಆದ ನಂತರ ಇಡೀ ದಲಿತ ಸಮುದಾಯಕ್ಕೆ, ಸಂವಿಧಾನಕ್ಕೆ ಗೌರವ ಕೊಡುವಂತ ವಿಚಾರ ಬಂದಾಗ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡೆದಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ದೇಶದ ಪ್ರಧಾನಮಂತ್ರಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಈ ಅಸ್ಪೃಶ್ಯತೆಯನ್ನ ಕಾಂಗ್ರೆಸ್ ಇಡೀ ದೇಶದಲ್ಲಿ ಬದುಕೋ ರೀತಿ ಅಂತ ಮಾಡ್ತು, ಇಡೀ ದೇಶದಲ್ಲಿ ಬೆಳೆಯುವ ರೀತಿ ಅಂತ ಮಾಡ್ತು. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ತಕ್ಕಂಥ ಏಕೈಕ ಹೃದಯವಂತ ಎಚ್ಚರಾಗಿದ್ದು 1925ರ ಆಸ್ಪಾಸಲ್ಲಿ 1800.